CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬೀದರ್ ಮಹಾನಗರ ಪಾಲಿಕೆ ಆಯುಕ್ತರಾಗಿ ಮುಕುಲ್ ಜೈನ್ ಅಧಿಕಾರ ಸ್ವೀಕಾರ. ಮನೆ ಮನೆಗೆ ಪಂಚ್ ಗ್ಯಾರಂಟಿ ಯೋಜನೆಗಳ ಪ್ರಚಾರ ಅಮೃತರಾವ್ ಚಿಮಕೋಡೆ. ಶಶಿ ಹೊಸಳ್ಳಿ ಆರೋಪ ನಿರಾಧಾರ, ಎಸ್ಟಿಪಿಯಲ್ಲಿ ಚಿತಾಗಾರ ಯಂತ್ರ ಭದ್ರವಾಗಿದೆ ಮೊಹಮ್ಮದ್ ಗೌಸ್. ಹಾಗೂ ಅದ್ದೂರಿಯಾಗಿ ನಡೆದ ಅಭಿನಂದನಾ ಸಮಾರಂಭ, ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಕೊಡುಗೆ ನೀಡಿದ ಡಾಕ್ಟರ್ ಅಬ್ದುಲ್ ಖದೀರ್. ವಾರ್ತೆಗಳ ವಿವರ. ಬೀದರ್ ಮಹಾನಗರ ಪಾಲಿಕೆ ನೂತನ ಆಯುಕ್ತರಾಗಿ ಐಎಎಸ್ ಅಧಿಕಾರಿ ಮುಕುಲ್ ಜೈನ್ ಅವರು ಮಂಗಳವಾರ ಅಧಿಕಾರ ಸ್ವೀಕರಿಸಿದರು. ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಹೊರಬಿದ್ದ ಬೆನ್ನಲ್ಲೇ ಮುಕುಲ್ ಜೈನ್ ಇಲ್ಲಿನ ಆಯುಕ್ತರಾಗಿ ಕಾರ್ಯಭಾರ ವಹಿಸಿಕೊಂಡಿದ್ದಾರೆ. ಮುಕುಲ್ ಜೈನ್ 2022ರ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಕೆಲ ತಿಂಗಳ ಹಿಂದಷ್ಟೇ ಸರ್ಕಾರ ಬಸವ ಕಲ್ಯಾಣ ಉಪವಿಭಾಗಾಧಿಕಾರಿಯಾಗಿ ನೇಮಿಸಿತು. ಬೀದರ್ ಪಾಲಿಕೆಯಾದ ಮೇಲೆ ಸರ್ಕಾರದಿಂದ ಅಧಿಕೃತವಾಗಿ ನೇಮಕಗೊಂಡ ಮೊದಲ ಐಎಎಸ್ ಆಯುಕ್ತರು ಇವರಾಗಿದ್ದಾರೆ. ಮುಕುಲ್ ಜೈನ್ ಮೂಲತಃ ರಾಜಸ್ಥಾನದ ಅಲ್ವರ್ ಜಿಲ್ಲೆಯ ಲಕ್ಷ್ಮಣ್ಗಢದವರಿದ್ದಾರೆ. ಹಿಮಾಚಲ ಪ್ರದೇಶದ ಹಮೀರ್ಪುರ್ ಎನ್ಟಿಎಯಿಂದ ಬಿಟೆಕ್ ಪಾಸಾದ ಬಳಿಕ ಯುಪಿಎಸ್ಸಿ ತಯಾರಿ ನಡೆಸಿದರು. ಯಾವುದೇ ಕೋಚಿಂಗ್ ಪಡೆಯದೆ ಮನೆಯಲ್ಲಿಯೇ ಓದಿ 2021ರ ಯುಪಿಎಸ್ಸಿಯ 59ನೇ ರ್ಯಾಂಕ್ ಗಳಿಸಿ ಐಎಎಸ್ ಮುಡಿಗೇರಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ಪ್ರಚಾರ ಕೈಗೊಂಡು ಜನರ ಮನೆ ಬಾಗಿಲಿಗೆ ಹೋಗುವ ಯೋಜನೆಗಳು ತಲುಪಿಸಿ ಜನರಿಗೆ ಲಾಭ ತಲುಪಿಸುವುದಾಗಿದೆ ಎಂದು ಪಂಚ್ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಅಮೃತರಾವ್ ಚಿಮಕೋಡೆ ತಿಳಿಸಿದರು. ಮಂಗಳವಾರ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಜಿಲ್ಲೆಯ ಎಲ್ಲಾ ತಾಲೂಕುಗಳ ಹಳ್ಳಿಗಳಲ್ಲಿ ಪ್ರಚಾರ ನಡೆಸಿ ಸರ್ಕಾರದ ಉದ್ದೇಶ ಈಡೇರಿಸುವ ಉದ್ದೇಶ ನಮ್ಮದಾಗಿದೆ ಎಂದರು.
ಗ್ಯಾರಂಟಿಗಳ ಘೋಷಣೆಯ ಮಾಡಿ ಅವುಗಳನ್ನ ಈಗಾಗಲೇ ಜಾರಿಗೆ ತಂದೈತೆ. ಅವುಗಳನ್ನ ಈಗಾಗಲೇ ಜಾರಿಗೆ ತಂದೈತೆ. ಐದು ಯೋಜನೆಗಳ ಘೋಷಣೆಯ ಮಾಡೈತೆ. ಐದು ಯೋಜನೆಗಳ ಘೋಷಣೆಯ ಮಾಡೈತೆ. ಅವುಗಳನ್ನ ಈಗಾಗಲೇ ಜಾರಿಗೆ ಮಾಡೈತೆ. ಅವುಗಳನ್ನ ಈಗಾಗಲೇ ಜಾರಿಗೆ ಮಾಡೈತೆ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನ ಭಾಗ್ಯ, ಯುವ ನಿಧಿ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನ ಭಾಗ್ಯ, ಯುವ ನಿಧಿ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನ ಭಾಗ್ಯ.
ಶವಸವಾಹ ದಳಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಸನ್ಮಾನ್ಯ ಶ್ರೀ ಹಂಸರಾಜ್ ಚಿಮಕೋಡೆ ಸಾಹೇಬರು.
ನಮಸ್ಕಾರಗಳು. ರಾಜ್ಯ ಸರ್ಕಾರ.
ಸರ್ 1 minute 1 minute.
ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಅನ್ನಭಾಗ್ಯ ಯೋಜನೆಗೆ ಜಯವಾಗಲಿ.
ಸರ್ ಅಲ್ಲೇ ಅಂದ್ರಿ, ಸರ್ ಅಲ್ಲೇ ಅಂದ್ರಿ. ಇನ್ನೊಮ್ಮೆ ಕೊಡ್ರಿ ಅವ್ರಿಗೆ ಸರ್, ಇನ್ನೊಮ್ಮೆ ತಗೋರಿ ಸರ್.
ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ, ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ.
ಅಧ್ಯಕ್ಷರು.
ತರುಣ ಹುಡುಗ, ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದು, ಯುವ ನಿಧಿ ಯೋಜನೆಯಿಂದ ಪ್ರತಿ ತಿಂಗಳು ನನಗೆ 3,000 ಸಿಗುತ್ತಿದೆ. ಇದು ನನ್ನ ಓದಿಗೆ ಸಹಕಾರಿಯಾಗಿದೆ. ಪುಸ್ತಕಗಳನ್ನು ಕೊಳ್ಳಲು ಟ್ಯೂಷನ್ಗೆ ಬಹಳಷ್ಟು ನೆರವಾಗುತ್ತಿದೆ. ಭಾರತ ದೇಶದಲ್ಲಿಯೇ ಅತ್ಯಂತ ವಿಶ್ವದಲ್ಲಿ ಸಹಿತ ಕರ್ನಾಟಕ ರಾಜ್ಯದ ಹೆಸರು ಹೋಗ್ತಾ ಇದೆ. ಕಾರಣ, ಇಷ್ಟೊಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಯೋಜನೆಗಳು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ, DK Shivakumar ಅವರು, ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ರು ಎಲ್ಲ ಕಡೆ ಆರಿಸ್ಕೊಂಡು ಬಂದಿದ್ದಕ್ಕೆ ಈ ಒಂದು ಯೋಜನೆ ತರ್ತೇವಂತ ಹೇಳಿದರು. ಅದರಲ್ಲಿ 5 ಯೋಜನೆಗಳು ಮನೆ ತಾಯಿದರಿಗೆ ಕರೆಂಟಿನ ಬಿಲ್ ಕಟ್ಟಿದ್ರೆ ನಾನು ರೊಕ್ಕನೇ ಹೋಗ್ತಿತ್ತು. ಹೆಣ್ಣು ಮಕ್ಕಳಿಗೆ ಮನ್ಯಾಗ ಕರೆಂಟಿನ ವಿದ್ಯುತ್ ಬಿಲ್ ಸಹಿತ ಗಂಡ್ಸು ಮಕ್ಕಳಿಗೆ ಮನೆ ಮಾಲಕರಿಗೆ ಉಳಿಸಿದಂಥ ಕಾರ್ಯಕ್ರಮ. ಆಮೇಲೆ ಅನ್ನಭಾಗ್ಯದ ಮುಖಾಂತರ 5 ಕಿಲೋ ಅಕ್ಕಿ, ಈಗ ಮತ್ತು ಜೋಳ ಮತ್ತು ಎಣ್ಣೆ, ತೊಗರಿಬೇಳೆನೂ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ 3 ಐತಿದು. 4ನೇದು ಗೃಹ ಜ್ಯೋತಿ ಬಂತಲ್ಲ, ಗೃಹಲಕ್ಷ್ಮಿ ಪ್ರತಿ ತಿಂಗಳಿಗೆ ಒಂದು ಮನೆಗೆ 2,000 ರೂಪಾಯಿ ಕೊಡ್ತಕ್ಕಂಥದ್ದು. ಯಾರೇ ಇರ್ಬೋದು, ಅವ್ರು ಯಾವ ಪಾರ್ಟಿ ಪಕ್ಷ ಮತ್ತೊಂದಂತಲ್ಲ. ಅಣ್ಣ ಬಸವಣ್ಣವ್ರು ಹೇಳಿದಾಗ ಇವ ನಾರವ ಇವ ನಾರವ ಇವ ನಾರವನೆಂದು ಎಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದು ಎಣಿಸಯ್ಯ ಕೂಡಲ ಸಂಗಮ ದೇವ ಅಂತ ನಿಮ್ಮ ಮನೆಯ ಮಗನಂತಂದಪ್ಲೆ ಸಿದ್ದರಾಮಯ್ಯವರು ಪಾರ್ಟಿ ಪಕ್ಷ ಜಾತಿ ಧರ್ಮ ಮತ್ತೊಂದಿಲ್ದೇನೆ ಎಲ್ಲ ಕುಟುಂಬಕ್ಕೆ ಅನುಕೂಲ ಆಗ್ಬೇಕಂತ ಹೇಳಿ ಗೃಹಲಕ್ಷ್ಮಿದು ಪ್ರತಿ ತಿಂಗಳು 2,000 ಹಾಕ್ತಕ್ಕಂಥದ್ದು. ಹೀಗಾಗಿ ಪ್ರತಿ ಒಂದು ವರ್ಷದಲ್ಲಿ 50,000 6,000 ಕೋಟಿ ಕರ್ನಾಟಕದಲ್ಲಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ಈ ಚಾಲು ಆಗಿದ ಮೇಲೆ 10 ಕೋಟಿ ಪ್ರಯಾಣಿಕರು ತಾಯಿದಿರು ಫ್ರೀ ಓಡಾಡಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಸರ್ಕಾರ ಅಂದರೆ ದೇವ್ರ ಕೆಲಸ ಅಂತಾರೆ, ಜನರ ಕೆಲಸ ಮಾಡದೆ ಸರ್ಕಾರ ಕೆಲಸ ಆಗ್ತದೆ. ಸುಂದರವಾಗಿ ಕರ್ನಾಟಕ ಸರ್ಕಾರ ಆರಿಸ್ಕೊಟ್ಟಿರ್ತಕ್ಕಂಥ ಕರ್ನಾಟಕದ ಎಲ್ಲ ಜನತೆಗೆ ಅಭಿನಂದನೆಗಳು. ಈ ಶಕ್ತಿ ಯೋಜನೆ ಈ ಎಲ್ಲ ಕಾರ್ಯಕ್ರಮದ ಪ್ರಚಾರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಟೀಮು ಇಡೀ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಗೆಲ್ಲ ಹಳ್ಳಿಗಳಿಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ಇದರ ಪ್ರಚಾರ ಚೆನ್ನಾಗಾಗಲಿ, ಮುಂದಿನ ಪೀರಿಯಡಲ್ಲಿ ಜನರಿಗೆ ಅನುಕೂಲ ಆಗಲಿ. ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಕರ್ನಾಟಕದ ಹೆಸರು ಬರ್ತಕ್ಕಂಥ ಬಂದಿದೆ, ಇನ್ನೂ ಡಬಲ್ ಬರೋಂಥ ನಿಟ್ಟಿನಲ್ಲಿ ಮುಂದಿನ ಪೀರಿಯಡ್ ಪ್ರಚಾರ ಮಾಡಬೇಕಂತ ತಿಳ್ಕೊಂಡು ಈ ಸಂದರ್ಭ ಪೈಲಕ್ಕೆ ಏನು ಮಾಡ್ತಾಯಿದ್ರು, ಸ್ವಲ್ಪ ಹೊಟ್ಟೆ ಕಿಚ್ಚಿರ್ತದ. BJP government, BJP ಕಾರ್ಯಕರ್ತರು ಮತ್ತೊಬ್ಬರು ಹೇಳ್ತಿರು ಏನಂತ, ಅದು ಬಂದ್ ಮಾಡಿ ಏನು ಹೇಳ್ತಿದ್ರು, ಗ್ಯಾರಂಟಿ ಯೋಜನೆಯಿಂದ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಲತ್ತದ.
ಈ 5 ಗ್ಯಾರಂಟಿಗಳು 7 ಕೋಟಿ ಜನರಿಗೆ ನಿಧಿ ತಂದೈತೆ. ಇಂಥ ಗ್ಯಾರಂಟಿ ಬಳಸಿಕೊಟ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ಈ ಸ್ಕೀಮ್ಗಳಲ್ಲೇ ಈಗ ಬಿಹಾರ್ ಚುನಾವಣೆ ನಡೀತಾ ಇದೆ, ಅಲ್ಲೆಲ್ಲ ಅಲ್ಲಿ ಗ್ಯಾರಂಟಿ ಹೇಳತ್ತೀರಿ, ದಿವಾಳಿ ಇದಕ್ಕೆ ಯಾಕೆ ಕಾಪಿ ಮಾಡ್ಲತ್ತೀರಿ? ಇದು ಮಾಡ್ಬೇಕಾದ್ರೆ ದಿವಾಳಿ ಆಗೋರು ಪೂರ ಅಲ್ಲಿ ಯಾಕೆ ನೀವು ಮಾಡ್ಲತ್ತೀರಿ? ಇದು ಹೊಟ್ಟೆ ಕಿಚ್ಚು. ದಿಲ್ಲಿ ಒಳಗೆ ಮಾಡಿದ್ರು, ಎಲ್ಲ ಕಡೆ ಮಾಡ್ತಾ ಇದ್ದೀರಿ. ಇದು ಅತ್ಯಂತ ಆದರ್ಶ ಆಗ್ಯದ, ಎಲ್ಲ ಕಡೆ ಮಾಡಲಿ. ಭಾರತ ದೇಶದಾಗಿರ್ತಕ್ಕಂಥ ಸುಮಾರು 140 ಕೋಟಿಯಲ್ಲಿ 10-20 ಕೋಟಿ ಸಾವ್ಕಾರ ಉಳಿಯಲೆಕ್ಕ 120 ಕೋಟಿ ಜನರಿಗೆ ಸವಲತ್ತು ಸಿಗಲಿ. ಇದು ಆದರ್ಶ ಆಯಿತು. ಕಾಪಿ ಇವ್ರದ್ದು ಮಾಡ್ಲತ್ತಾರ, ಮಾಡ್ಕೊಂಡು ಚಲೋ ಮಾಡ್ಲಿಕ್ಕರೆ. ಇಲ್ಲಿ ಬೈತಕ್ಕಂಥವ್ರಿಗೆ ಮೂರ್ಖರು ಅಂತ ಹೇಳ್ತಾರ, ದಡ್ರ ಅಂತ ಹೇಳ್ತಾರ, ಬದನೆಕಾಯಿ ತಿಂದು ಸಹಿತ ತುಂಬ ಕೈ ಅನ್ನೋರು ಇರ್ತಾರ, ಅಂಥದ್ದು ತಲೆ ಕೊಡೋದಿಲ್ಲ. ಅದಕ್ಕೆ ಈ ಸರ್ಕಾರ ಮಾಡಿರ್ತಕ್ಕಂಥದ್ದು ವಿಶ್ವದಾಗೆ ಪ್ರಚಾರ ಆಗ್ಲತ್ತದ, ದೇಶದಾಗೂ ಆಗಲಿ, ಅವರು ಮಾಡಲಿ, ಕಾಪಿ ಮಾಡ್ಕೊಂಡು ಪಾಸ್ ಆಗಲಿ, ಖರೆ ಹಿಡಿದ್ರೆ ವಾಪಸ್ ಹೋಯ್ತೀರಿ. ಇದು ಸಿದ್ದರಾಮಯ್ಯವರು ಗಟ್ಟಿ ಮನುಷ್ಯನ ಮೇಲೆ ಯಾರಿಗೆ ಅಂಜಲ್ದಂಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾಳ ಚಲೋ ಅದ. ಅವ್ರು ವಂಕಟಿಕ ಮಾತಾಡೋರು ಇರ್ತಾರೆ, ಥೋಡೆ ತಿಂದ ಮೇಲೆ ಕೈ ಎಂಬೋರು ಇರ್ತಾರೆ, ಅದಕ್ಕೆ ತಲೆ ಕೊಡ್ಸೋದು.
ಮಹಾನಗರ ಪಾಲಿಕೆ ಸದಸ್ಯ ಶಶಿ ಹೊಸಳ್ಳಿ ಅವರು ಪೌರಾಡಳಿತ ಸಚಿವ ರಹೀಂ ಖಾನ್ ತನ್ನ ಮೇಲೆ ಹಾಗೂ ತಮ್ಮ ಪಕ್ಷದ ಮೇಲೆ ಸೇರಿದಂತೆ ನಮ್ಮ ಮಹಾನಗರ ಪಾಲಿಕೆ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ ಎಂದು ಮಹಾನಗರ ಪಾಲಿಕೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ತಿಳಿಸಿದರು. ಅವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾಸಿರ್ ಖಾನ್ ಕೇವಲ ಗುತ್ತಿಗೆದಾರ ಅಷ್ಟೇ ಅಲ್ಲ, ತಾಲೂಕಿನ ಗೊರ್ನಳ್ಳಿಯಲ್ಲಿರುವ ಎಸ್ಟಿಪಿಯಲ್ಲಿ ಚಿತಾಗಾರ ಯಂತ್ರ ಭದ್ರವಾಗಿದೆ ಎಂದರು. ನಗರದ ಬಿವಿ ಭೂಮರೆಡ್ಡಿ ಮಹಾವಿದ್ಯಾಲಯದ ಎದುರಿರುವ ರುದ್ರಭೂಮಿಯಲ್ಲಿ ಚಿತಾಗಾರ ಯಂತ್ರ ಅಳವಡಿಸದೆ ಹಣ ಲಪಟಾಯಿಸಿದ್ದಾರೆ ಎಂಬ ಆರೋಪ ನಿರಾಧಾರ ಎಂದು ಹೇಳಿದ್ದಾರೆ. 2020-21ನೇ ಸಾಲಿನ 15ನೇ ಹಣಕಾಸು ಯೋಜನೆಯಲ್ಲಿ ಬೀದರ್ ಜಿಲ್ಲೆಗೆ 2 ಚಿತಾಗಾರ ಯಂತ್ರಗಳು ಮಂಜೂರಿಯಾಗಿದ್ದು ನಿಜ. ಆದರೆ ಆ ಸಮಯದಲ್ಲಿ ನಗರಸಭೆ ಅಸ್ತಿತ್ವದಲ್ಲಿರಲಿಲ್ಲ. ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿದ್ದರು. ಅವರ ನೇತೃತ್ವದಲ್ಲಿಯೇ ಖರೀದಿ ಕಾರ್ಯ ನಡೆದಿದೆ. ಅದರ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು 2023 ಫೆಬ್ರವರಿಯಲ್ಲಿ ಚಿತಾಗಾರ ಯಂತ್ರಗಳ ಖರೀದಿ ಕಾರ್ಯ ಪೂರ್ಣಗೊಂಡಿದೆ. ಈ ಎರಡೂ ಯಂತ್ರಗಳ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದ್ದು ನಿಜ ಎಂದು ತಿಳಿಸಿದರು.
ಯಂತ್ರವೂ ಸಹ ಕೆಟ್ಟು ಹೋಗಿದ್ದು ಅದನ್ನು ದುರಸ್ತಿ ಮಾಡಬೇಕಿದೆ. ಈಗಾಗಲೇ ಆ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಬಿವಿಬಿ ಕಾಲೇಜು ಎಸ್ಟಿಪಿಯಲ್ಲಿ ಬಿವಿಬಿ ಕಾಲೇಜಿನ ಎದುರಿನ ರುದ್ರಭೂಮಿಯಲ್ಲಿ ಈ ಮಷಿನ್ ಅಳವಡಿಕೆಗೆ ಅಗತ್ಯ ಸೌಕರ್ಯಗಳಿಲ್ಲ. ಅದನ್ನು ಕೂಡಿಸಲು ಬೇಕಾಗುವ ಬೆಡ್ ಮೇಲ್ಛಾವಣಿ ಬೇಕು. ಅದು ಹರಿದು ಹೋಗಿದೆ. ಯಾವುದೇ ಸುರಕ್ಷಿತ ಸೌಕರ್ಯಗಳಿಲ್ಲದ ಕಾರಣ ಅದನ್ನು ಎಸ್ಟಿಯಲ್ಲಿ ಭದ್ರವಾಗಿ ಇಡಲಾಗಿದೆ. ಮುಂದಿನ 2 ತಿಂಗಳಲ್ಲಿ ಈ ರುದ್ರಭೂಮಿಗೆ ಸಂಬಂಧಿಸಿದ ಅಭಿವೃದ್ಧಿ ಕಾರ್ಯ, ಮಷಿನ್ ಅಳವಡಿಕೆಗಾಗಿ ಬೇಕಾಗುವ ಬೆಡ್ ಸೌಲಭ್ಯ, ಸೆಡ್ ಸೌಕರ್ಯ, ವಿದ್ಯುತ್ ವ್ಯವಸ್ಥೆ, ಕಾವಲು ವ್ಯವಸ್ಥೆಗೆ ಬೇಕಾಗುವ ಎಲ್ಲಾ ಸೌಕರ್ಯಗಳು ಒದಗಿಸಲಾಗುವುದು. ಅಭಿವೃದ್ಧಿಗಾಗಿ ಈಗಾಗಲೇ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು 4 ಕೋಟಿ ಹಣ ಮೀಸಲಿರಿಸಿದ್ದಾರೆ. ಆದಷ್ಟು ಬೇಗ ಈ 2 ರುದ್ರಭೂಮಿಗಳಲ್ಲಿ ಚಿತಾಗಾರ ಯಂತ್ರಗಳು ಕಾರ್ಯಾರಂಭ ಮಾಡಲಿವೆ ಎಂದು ಗೌಸ್ ಸ್ಪಷ್ಟಪಡಿಸಿದರು. ಮಹಾನಗರ ಪಾಲಿಕೆಯ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪ್ರಶಾಂತ್ ದೊಡ್ಡಿ, ಹನುಮಂತ್ ವಲ್ಕಾಪುರೆ, ನವೀದ್ ಸೆರಿಕಾರ್, ಸೌದ್ ಸೆರಿಕಾರ್, ಮಾಜಿ ಸದಸ್ಯರಾದ ಧನರಾಜ್ ಹಂಗರಗಿ, ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್ ಅಪ್ಪೆ, ನಾಮನಿರ್ದೇಶಿತ ಸದಸ್ಯರಾದ ಆಜಂ ಸೂರ್ಯಕಾಂತ್ ಸಾದುರೆ, ಬ್ಲಾಕ್ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಮೊಹಮ್ಮದ್ ಯೂಸುಫ್ ಸೇರಿದಂತೆ ಇತರರು ಇದ್ದರು.
परसों हमारे शशि होसಳ್ಳಿ साहब एक स्टेटमेंट दिए थे कि जो बिल्कुल झूठे आरोप लगाकर जो मैसेज बीदर की जनता को देने जा रहे हैं, बिल्कुल गलत बात है। वो कैरेटम जो कि एक शमशान है भीमरेड्डी कॉलेज के सामने, और वहाँ पर एक एक्शन प्लान बनाकर बीजेपी गवर्नमेंट में 2021 में एक एक्शन प्लान के टेंडर करे। 28/2/2023 को टेंडर हुआ और उसकी सप्लाई 17/2/2024 को वो सप्लाई हुई और उसका 2024 में पेमेंट हुआ। और उन्होंने आरोप लगा रहे हैं कि यह मशीनरी आई नहीं, जबकि वो मशीनरी ऑलरेडी आपको यहाँ से ले जाके हम विजिट कराएंगे। वो मशीनरी आके कितने दिन हुआ आप देख सकते हैं, आपके माध्यम से आप मशीनरी देखीजिए। और उन्होंने एक छोटा सा एक बात बताया मिनिस्टर साहब के ऊपर कि मिनिस्टर साहब के भाई है बोल के, वो सरासर झूठ है। नासिर खान का और मिनिस्टर साहब का कोई रिलेशन नहीं। नासिर खान क्लास 1 कॉन्ट्रैक्टर है और जब टेंडर हुआ बीजेपी गवर्नमेंट थी, आपके माध्यम से ये मैसेज जाना चाहिए। और जबकि आरोप लगा रहे हैं, जबकि इन्हें डीसी अप्रूवल दिया सो है, मैं अध्यक्ष नहीं था 2021 में, अध्यक्ष डीसी थे वहाँ पर, उन्होंने एडमिनिस्ट्रेटर अप्रूवल देके डीसी साहब अप्रूवल दिए, टेंडर हुआ और वो पेमेंट देखो भाई, अब कोई चीज़ सप्लाई करने के बाद पेमेंट तो होना ही रहता है। और आपके माध्यम से मालूम होना पड़ता है कि खाली अध्यक्ष का काम अप्रूवल हुए तक रहता है, not is payment. Payment is third party commissioner, वो वहाँ से पेमेंट होता है। और इसका थर्ड पार्टी भी है। थर्ड पार्टी रहने के बाद उन्होंने क्या करे, मशीन रखे एक जगह, बता रही एक जगह। ऑलरेडी उन्होंने जाके 2 दिन पहले मशीन देख के आए थे, मगर पूरी बीदर की जनता को झूठ मैसेज देने के लिए और आरोप लगाने के लिए उन्होंने काम किया।
उधर इसलिए नहीं रखे सर, वो ओपन में है, वहाँ पर शेड वुड नहीं है और सिक्योरिटी नहीं रहती बोल के उधर रखे हमारी कस्टडी।
ರಾಜ್ಯದ ಹಿಂದುಳಿದ ಜಿಲ್ಲೆ ಬೀದರ್ ಎಂದು ಹಣೆಪಟ್ಟಿ ಹೊತ್ತಿರುವ ಬೀದರ್ನಲ್ಲಿ ಶಾಹೀನ್ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಜ್ಞಾನದ ಧಾರೆ ಎರೆದು ರಾಜ್ಯ ಹಾಗೂ ವಿದೇಶದಲ್ಲಿ ಬೀದರ್ ಜಿಲ್ಲೆಯ ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರು ಬರುವಂತೆ ಮಾಡಿದ ಡಾಕ್ಟರ್ ಅಬ್ದುಲ್ ಖದೀರ್ ಅವರಿಗೆ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಪ್ರತಿಷ್ಠಿತ ಸರ್ ಸೈಯದ್ ರಾಷ್ಟ್ರೀಯ ಶ್ರೇಷ್ಠತಾ ಪ್ರಶಸ್ತಿ ಪುರಸ್ಕೃತರಾದ ಶಿಕ್ಷಣ ತಜ್ಞ ಡಾಕ್ಟರ್ ಅಬ್ದುಲ್ ಖದೀರ್ ಅವರನ್ನು ಅಭಿನಂದನಾ ಸಮಿತಿಯಿಂದ ಇಲ್ಲಿಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಮಂಗಳವಾರ ಹಮ್ಮಿಕೊಂಡ ಅಭಿನಂದನಾ ಸಮಾರಂಭವು ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷರಾದ ನಾಡೋಜ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಕೌಟಾದ ಬಸವ ಯೋಗಾಶ್ರಮದ ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರು, ಬಸವ ಸೇವಾ ಪ್ರತಿಷ್ಠಾನದ ಪೂಜ್ಯ ಅಕ್ಕ ಗಂಗಾಂಬಿಕೆ, ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಅಧ್ಯಕ್ಷ ಬಸವರಾಜ ಜಾಬ್ ಶೆಟ್ಟಿ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಕಸಾಪ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಪ್ರಶಸ್ತಿಗೆ ಭಾಜನರಾದ ಡಾಕ್ಟರ್ ಅಬ್ದುಲ್ ಖದೀರ್ ಅವರಿಗೆ ಶಾಲು ಹೊದಿಸಿ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಪ್ರಮುಖರು ಮಾತನಾಡಿ, ತಮ್ಮ ಶಿಕ್ಷಣ ಸಂಸ್ಥೆಯಿಂದ ಜಿಲ್ಲೆಯ ಸಾವಿರಾರು ವಿದ್ಯಾರ್ಥಿಗಳಿಗೆ ವೈದ್ಯರು, ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸುವಲ್ಲಿ ಯಾರದಾರದು ಕೊಡುಗೆ ಇದೆ ಎಂದರೆ ಅದು ಅಬ್ದುಲ್ ಖದೀರ್ ಅವರದು ಎಂದು ಕೊಂಡಾಡಿದರು. ತಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಿ ಆ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆದು ವೈದ್ಯರಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಖದೀರ್ ಅವರ ನಿಸ್ವಾರ್ಥ ಸೇವೆ, ಬಡವರ ಪರ ಕಾಳಜಿ ಹೊಂದಿ ವಿದ್ಯಾರ್ಥಿಗಳಲ್ಲಿ ಅಡಗಿದ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಅಗತ್ಯವಾದ ಶಿಕ್ಷಣ ನೀಡಿದ್ದಾರೆ ಎಂದರು. ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಬೀದರ್ ಮಹಾನಗರ ಪಾಲಿಕೆ ಆಯುಕ್ತರಾಗಿ ಮುಕುಲ್ ಜೈನ್ ಅಧಿಕಾರ ಸ್ವೀಕಾರ. ಮನೆ ಮನೆಗೆ ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಚಾರ ಅಮೃತರಾವ್ ಚಿಮಕೋಡೆ. ಶಶಿ ಹೊಸಳ್ಳಿ ಆರೋಪ ನಿರಾಧಾರ, ಎಸ್ಟಿಪಿಯಲ್ಲಿ ಚಿತಾಗಾರ ಯಂತ್ರ ಭದ್ರವಾಗಿದೆ ಮಹಮ್ಮದ್ ಗೌಸ್. ಅದ್ದೂರಿಯಾಗಿ ನಡೆದ ಅಭಿನಂದನಾ ಸಮಾರಂಭ, ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಕೊಡುಗೆ ನೀಡಿದ ಡಾಕ್ಟರ್ ಅಬ್ದುಲ್ ಖದೀರ್. ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.